ಕಾರ್ಮಿಕ ಆರೋಗ್ಯ ತಪಾಸಣೆಯ ಹೆಸರಿನಲ್ಲಿ ಮೆಡಿಕಲ್ ಮಹಾ ಹಗರಣ ಹಾಗೂ ಭಾರಿ ಅವ್ಯವಹಾರ ನಡೆದಿರುವ ಬಗ್ಗೆ ಕರ್ನಾಟಕ ರಾಜ್ಯ ಡಾಕ್ಟರ್ ಭೀಮರಾವ್ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ರಾಜಶೇಖರ್ ಅವರಿಂದ ಆರೋಪಿಗಳಿಗೆ ಮಾಧ್ಯಮದ ಮುಖಾಂತರ ಕಟ್ಟೆಚ್ಚರ ಕಾರ್ಮಿಕ ಕಲ್ಯಾಣ ಮಂಡಳಿ ಮತ್ತು ಕಾರ್ಮಿಕ ಇಲಾಖೆ ಈ ಇಲಾಖೆ ವತಿಯಿಂದ ಬಿಜೆಪಿ ಸರ್ಕಾರ ಇರುವಾಗ ಮತ್ತು ಕಾರ್ಮಿಕ ಮಂತ್ರಿ ಶ್ರೀರಾಮ್ ಹೆಬ್ಬಾರ್ ಅವರು ಇರುವಾಗ ಕಾರ್ಮಿಕರಿಗೆ ನೋಂದಾಯಿತ ಕಾರ್ಮಿಕರಿಗೆ ಮತ್ತು ಅವರ ಕುಟುಂಬ ಅವಲಂಬಿತರಿಗೆ ಕೋವಿಡ್ ಸಮಯದಲ್ಲಿ ಸಾಂಕ್ರ ರೋಗಕ್ಕೆ ತುತ್ತಾಗ್ತಾರಲ್ಲ ಆ ಒಂದು ರೋಗವನ್ನು ತಡೆಯೋದಕ್ಕೋಸ್ಕರ ಕಾರ್ಮಿಕರಿಗೆ ಮತ್ತು ಕಾರ್ಮಿಕ ಕುಟುಂಬಸ್ಥರಿಗೆ ಯಾರಿಗೆ ಕಾರ್ಮಿಕರಿಗೆ ಕಾರ್ಡ್ ಇರ್ತದೆ ಅಂತವರಿಗೆ ಸರ್ಕಾರ ಏನ್ ಮಾಡ್ತು ಕಾರ್ಮಿಕ ಕಲ್ಯಾಣ ಮಂಡಳಿಯವರು ಅವರಿಗೆ ಹೆಲ್ತ್ ಚೆಕಪ್ ಅಂತೇಳಿ ಹೇಳಿ ಮಾಡಿಸಿದ್ರು ಆ ಹೆಲ್ತ್ ಚೆಕ್ಅಪ್ ಚೆಕಪ್ ಅಲ್ಲಿ ಏನಾದ್ರೂ ಅವರಿಗೆ ರೋಗ ರುಜುನ್ಗಳಿದ್ರೆ ಅದನ್ನ ಅದಕ್ಕೆ ಸಂಬಂಧಪಟ್ಟ ಔಷಧಿ ಅದು ಇದು ಕೊಡೋದು ಅಂತ ಮಾಡಿದ್ರು ಇವರು ಏನ್ ಮಾಡಿದ್ರು ಕೆಲವು ಎಚ್ ಎಲ್ ಎಲ್ ಲೈಫ್ ಕೇರ್ ಹಾಸ್ಪಿಟ್ಲು ಮತ್ತು ಸರಾವತಿ ಹಾಸ್ಪಿಟ್ಲು ಇವರು ಏನ್ ಮಾಡಿದ್ರು ಯಾವುದೇ ವ್ಯಕ್ತಿಗೆ ಯಾವುದೇ ಚಿಕಿತ್ಸೆ ಮಾಡ್ದೇನೆ ಅಥವಾ ಬ್ಲಡ್ ಚೆಕ್ಅಪ್ ಏನು ಮಾಡ್ದೇನೆ ಇವ್ರೇನ್ ಮಾಡಿದ್ರು ಕಾರ್ಮಿಕರ ಕಾರ್ಡ್ ಯಾರ್ಯಾರ್ದಿದೆ ಅವ್ರದ ಇವರೇ ಡೌನ್ಲೋಡ್ ಮಾಡಿ ಆದ್ರೆ ಹೆಸರಲ್ಲಿ ದುಡ್ಡನ್ನ ಗುಳುಂಬ್ ಮಾಡಿದ್ದಾರೆ ಒಂದು ಚೆಕ್ಅಪ್ ಎರಡೂವರೆ ಸಾವಿರ ರೂಪಾಯಿ ಸರ್ಕಾರ ಬಿಲ್ ಮಾಡುತ್ತೆ ಕಾರ್ಮಿಕ ಕಲ್ಯಾಣ ಮಂಡಳಿ ಒಂದೊಂದು ಕಾರ್ಡ್ ಅಲ್ಲಿ ಐದೈದು ಜನ ಆರಾರು ಜನ ಇರ್ತಾರೆ ಆ ಒಂದು ಹೆಲ್ತ್ ಚೆಕ್ಅಪ್ ಅನ್ನ ಎಚ್ ಎನ್ ಎಲ್ ಲೈಫ್ ಕೇರ್ ಆಸ್ಪತ್ರೆ ಎಂಬ ಒಂದು ಅದು ಎಲ್ಲಿದೆ ಯಾರು ಏನು ಅಂತ ಗೊತ್ತಿಲ್ಲ ಅವ್ರು ಏನ್ ಮಾಡಿದ್ರೆ ಡಿಪಾರ್ಟ್ಮೆಂಟ್ ಅಲ್ಲೇ ಕಾರ್ಮಿಕರ ಕಾರ್ಡ್ನ ಲೋನ್ ಡೌನ್ಲೋಡ್ ಮಾಡ್ಸ್ಕೊಂಡು ಮಾಡಿಸ್ಕೊಂಡು ಅದನ್ನ ಸಬ್ಮಿಟ್ ಮಾಡಿ ಇವ್ರು ಏನ್ ಮಾಡಿದ್ರೆ ಕೋಟಿ ಅಂದ್ರೆ ಸುಮಾರು ಒಂದು ನಲವತ್ತಿಂದ ಐವತ್ತು ಕೋಟಿ ರೂಪಾಯಿ ಗುಳಂಬ ಮಾಡಿದಾರೆ ಮತ್ತು ವ್ಯವಸ್ಥಿತವಾಗಿ ಮಾಡಿಲ್ಲ ಕಾರ್ಮಿಕರಿಗೆ ಅವ್ರಿಗೇನೇ ಮೂಲಭೂತ ಸೌಕರ್ಯ ಇರಬಹುದು ಯಾವುದೂ ಕೊಟ್ಟಿಲ್ಲ ಇವರು ಎಲ್ಲ ಫುಟ್ಬಾತ್ ಗಳಲ್ಲಿ ಖಾನೆಗಳಲ್ಲಿ ಅಲ್ಲಿ ಇಲ್ಲಿ ಇವರು ಅವ್ರಿಗೆ ಎಲ್ ಚೆಕ್ಅಪ್ ಅಂತ ಮಾಡಿದ್ದಾರೆ ಹಾಗಾಗಿ ನಾನು ಇದನ್ನ ಏನ್ ಮಾಡಿದೆ ಅದ್ ಆಗ್ನ ಸಿ ಆದಂತ ಗುರುಪ್ರಸಾದ್ ಆರ್ ಎಸ್ ಮತ್ತು ಜಾಯಿಂಟ್ ಕಾರ್ಯದರ್ಶಿ ಶಿವಪುತ್ರ ಅಂತ ಹೇಳ್ಬಿಟ್ಟಿ ಅವ್ರ ಮೇಲೆ ನಾನು ಒಂದು ಕಂಪ್ಲೇಂಟ್ ಕೊಟ್ಟೆ ಈ ತರ ಆಗಿದೆ ನಿಮ್ಮ ಹತ್ರ ಆಗಿದೆ ಇದನ್ನ ಪ್ರಕರಣವನ್ನ ತನಿಖೆ ಮಾಡಿ ನಾನು ಅಂತ ಕೇಳಿಕೊಟ್ಟೆ ಇವ್ರು ಏನ್ ಮಾಡಿದ್ರು ಅದು ಸರಿಯಾದ ಉತ್ತರವನ್ನ ನನಗೆ ಕೊಡ್ಲಿಲ್ಲ ನಾನೇನ್ ಮಾಡಿದೆ ಆ ಒಂದು ಎಂಡಾಜ್ಮೆಂಟ್ ತಗೊಂಡು ನಾನು ನೇರವಾಗಿ ಲೋಕಾಯುಕ್ತ ಕೊಟ್ಟೆ ಇವರಿಬ್ಬರ ಮೇಲೆ ಈ ತರ ಆಗಿದೆ ಅಂತೇಳಿ ಈಗ ತನಿಖೆ ಅಂತ ಅದು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ರೆ ಇನ್ನೇನು ಬಹುಶಃ ಐರ್ ಆಗ್ಬೋದು ಅದು ಈಗ ಏನಾಗಿದೆ ಅಂತ ಹೇಳಿದ್ರೆ ನನಗೆ ಯಾರೋ ಒಬ್ರು ಕಾಲ್ ಮಾಡಿ ನನಗೆ ನಿನಗೆ ಯಾಕೆ ನೀನು ಲೋಕಾಯುಕ್ತ ಕೊಟ್ಟಿದ್ಯಾ ಈ ಒಂದು ಎಚ್ ಎಲ್ ಎಚ್ ಎಲ್ ಎಲ್ ಲೈಫ್ ಕೇರ್ ಹಾಸ್ಪಿಟ್ಲು ಕೇಂದ್ರ ಗೃಹ ಮಂತ್ರಿ ಆದ ಅಮಿತ್ ಶಾ ಅವ್ರದ್ದು ಅವ್ರ ಕಡೆ ಅವ್ರದು ನೀನ್ ಕೊಟ್ರೆ ಬಿಡ್ತಾರ ಅಂತ ಹೇಳಿ ನನಗೆ ಸ್ವಲ್ಪ ಭಯ ಒಟ್ಟಿಸಿದ್ರು ಯಾವಾಗ ಇದು ದೊಡ್ಡ ಇಶ್ಯೂ ಆಗಿದೆ ಅಂತ ಈಗಿನ ಕಾರ್ಮಿಕ ಮಂತ್ರಿ ಅವ್ರಿಗೂ ಗೊತ್ತಾಗಿದೆಯಂತೆ ನಮ್ಗೆಲ್ಲ ಬೈತಾ ಇದಾರೆ ನೀವ್ ಈ ತರ ಮಾಡಿದಿರಿ ಅಂತ ನಾನೇನ್ ಮಾಡ್ದೆ ನನ್ಗೆ ಏನು ಅಂತ ಗೊತ್ತಾಗ್ಬೇಕಲ್ಲ ಅದಕ್ಕಾಗಿ ನಾನು ಡೈರೆಕ್ಟ್ ಆಗಿ ಅಮಿತ್ ಶಾ ಜಿ ಅವರಿಗೆ ಪತ್ರ ಬರ್ತಿದ್ವಿ ಈ ತರ ಆಗಿದೆ ನಿಮ್ಮ ಇಸ್ರೇಲ್ ಕಂದಿ ಸಾವಿರಾರು ಕೋಟಿ ಲೂಟಿ ಮಾಡ್ತಾ ಇದ್ರೆ ಅದ್ ಸತ್ಯ ನಿಜನ ಗೊತ್ತಿಲ್ಲ ನನಗೂ ಭದ್ರತೆ ಕೊಡ್ಬೇಕು ಮತ್ತು ಇದನ್ನ ಕೇಂದ್ರ ತನಿಖಾ ತಂಡದಿಂದ ತನಿಖೆ ಮಾಡಿಸ್ಬೇಕು ಅಂತ ಹೇಳಿ ನಾನು ಅಮಿತ್ ಶಾ ಜಿ ಅವರಿಗೆ ಪತ್ರ ಬರ್ದಿಂತ ಅಮಿತ್ ಶಾ ಜಿ ಅವರ ಹೆಸರು ಆಗಿದೆ ನೋಡದ ಏನ್ ಮಾಡ್ತಾರೆ ರಿಪ್ಲೈ ಕೊಡ್ತಾರೆ ಅಂತ ಬಟ್ ಅವ್ರಲ್ಲ ಅನಿಸ್ತದೆ ಅವ್ರ ಹೆಸರು ಹೇಳ್ಕೊಂಡು ಏನೋ ಮಾಡ್ತಾ ಇದಾರೆ ಹಾಗಾಗಿ ನನ್ನ ಸೇಫ್ಟಿಗೋಸ್ಕರ ಬರ್ದಿದ್ದೀನಿ ಬಟ್ ಇಲ್ಲಿ ನಡೆದಿರೋದಂತೂ ಸತ್ಯ ಇದು ಯಾವುದೇ ಕಾರಣಕ್ಕೂ ಮುಚ್ಚಾಕ್ಬಾರ್ದು ಯಾವ್ದೇ ಚಿಕಿತ್ಸೆ ಮಾಡದನ ಯಾವುದೇ ರಕ್ತ ಪರೀಕ್ಷೆ ಅಥವಾ ಏನು ಮಾಡದನ ದುಡ್ಡನ್ನ ಗೋಲ್ಮಾಲ್ ಮಾಡಿದ್ರೂ ಇದೆಯಾ ಹೌದಾ ಇದೆಯಲ್ಲ ಅದು ರಿಪೋರ್ಟ್ ಎಲ್ಲ ಇದೆ ಬ್ಲಡ್ ರಿಪೋರ್ಟ್ ಏನೇನ್ ಟೆಸ್ಟ್ ಮಾಡ್ಸಿದಾರೆ ಒಂದೊಂದು ಹೆಸರು ಮೇಲೆ ಮಾಡಿದಾರೆ ಮಾಡಿದ್ದಾರೆ ಅದೆಲ್ಲ ಕೊಟ್ಟಿದ್ದೀನಿ ಹೌದು ಲೋಕಾಯುಕ್ತಲೇ ಮಾಡ್ತಿರೋದು ಒಂದ್ ವರ್ಷದಿಂದ ತನಿಖೆ ನಡೀತದೆ ಇದು ಇವಾಗಿಂದಲ್ಲ ಇದು ಫೈನಲ್ ಹಂತಕ್ಕೆ ಬಂದಿದೆ ಫೈನಲ್ ಹಂತದಲ್ಲಿ ಇನ್ನೇನೋ ಅವ್ರ ಮೇಲೆ ಕ್ರಮ ಕೈಗೊಂಡ್ತಾರೆ ಲೋಕಾಯುಕ್ತವ್ರು ಒಳ್ಳೆ ಲೋಕಾಯುಕ್ತ ಸಾಹೇಬರು ಒಳ್ಳೆಯವರು ಇದ್ದಾರೆ ಮಾಡ್ತಾರೆ ಅದನ್ನ ಬಿಡಲ್ಲ ಅದನ್ನ ಕೋರ್ಟ್ ಹೋಗ್ತೀನಿ ಮುಂದಿನ ನಾನು ಬಿಡಲ್ಲ ಯಾವುದೇ ಕಾರಣಕ್ಕೂ ಇದು ಸತ್ಯ ದುಡ್ಡು ಒಡದಿ ಕದ್ದಿ ತಿಂದಿರೋದು ಸತ್ಯ ಇದೊಂದು ದೊಡ್ಡ ದೊಡ್ಡ ಮೆಡಿಕಲ್ ಮಾಫಿಯಾ ಇದೊಂದು ದೊಡ್ಡ ದೊಡ್ಡ ಕೈವಾಡ ಇದೆ ಇದ್ರಲ್ಲಿ ನಾವು ಬಿಡೋದಿಲ್ಲ ಇದು ಈಗ ನಾನೇನಕ್ಕೆ ಅಂತಂದ್ರೆ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು ನಾನು ಯಾವ್ದೋ ಪ್ರೆಸ್ ಮೀಟು ಅಥವಾ ಯಾವ್ದೋ ಮಾಧ್ಯಮದ ಮುಂದೆ ಹೋಗ್ದೇನೆ ಸುಮ್ಮನೆ ಕಂಪ್ಲೇಂಟ್ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ಕೊ ಬರ್ತಾ ಇದ್ದೀನಿ ಇದು ಜನಗಳಿಗೆ ಗೊತ್ತಾಗ್ಬೇಕು ಹಾಗಾಗಿರೋದ್ರಿಂದ ನಾನು ಮಾಧ್ಯಮ ಮುಂದೆ ಹೇಳ್ಕೊತಾ ಇದ್ದೀನಿ ಅಷ್ಟೇ ಮೇಡಮ್ ನಾನು